ಅಲ್ಲ, ಅದಕ್ಕೆ ಅದು ತಾಕೀತ್ ಮಾಡಿರೋದು ನೀನೇ.
ಪರಪುಟ್ಟು ಅಂತ ಅವರು ಅದೆಲ್ಲ ಮೈಸೂರು ಮೇಲೆ ಒಂದು ಕಾಮೆಂಟ್ ಇದೆ.
ಹಾ,
ಮೈ ಮೈಸೂರು ಬಹಳ ಇಂಟ್ರೆಸ್ಟಿಂಗ್ ಇದೆ. ಪರಪುಟ್ಟಗಳಿಗೆ ಆಶ್ರಯವಾಗಿರುವುದು ಅಂದ್ರೆ ನಾವು ಸ್ವತಂತ್ರವಾಗಿ ಇದ್ದವರೆಲ್ಲ ಎಲ್ಲ ಈ ತರ ಬಂದಳಿಕೆ ತರ ಇವತ್ತು
ಮೈಸೂರು.
ಬೇರೆ ಬೇರೆ
ಪ್ಯಾರಾಸೈಟ್ ಪ್ಯಾರಾಸೈಟ್ ಊರು ಅಂತ ಹೇಳಿದ್ದಾರೆ. ಮೈಸೂರು ಹೆಂಗು ಪ್ಯಾರಾಸೈಟ್ ಊರದು, ಅದಕ್ಕೆ ಈ ಮಠ ಕೇಳ್ಕೊಂಡಾಗ ಅಲ್ಲಿ
ಇಲ್ಲ ಅಲ್ಲೇ ಸರ್, ಅಲ್ಲೆಲ್ಲ ಸಮಾಜವಾದಿ ಒಕ್ಕೂಟ ಬೇರೆ ಬೇರೆ ಇದ್ದವ್ರ ವಿಚಾರಗಳು.
ಈಗ ಏನಾರ ಹಿಂಗಾಗಿ ಒಂದ್ ದೊಡ್ಡ ಪ್ರೊಟೆಸ್ಟ್
ಅದು ಪ್ಯಾರಾಸೈಟ್ ಅಂತ ಹೇಳುವಾಗ ಹೇಳುವಾಗ ಅವ್ರ ತಲೆಯೊಳಗೆ ಯಾರ್ಯಾರಿದ್ರು ಅಂತ ಬಹುಶಃ ಅವರು ಈ ಕ್ರಿಯೇಟಿವಿಟಿಗೆ ಸಂಬಂಧಪಟ್ಟಂಗೆ ಪ್ಯಾರಾಸೈಟ್ಗಳು ಅಂತ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಅವಾಗೆಲ್ಲ ಇದ್ರಲ್ಲ, ಈಗ ಸುಮಾರು ಜನ ಈ ವೈದಿಕರೆಲ್ಲ ಕಾವ್ಯ ಬರೆದು ಕುವೆಂಪು ಕೂಡ ಕ್ರಿಟಿಸೈಸ್ ಮಾಡ್ಕೊಂಡು ಮಾಸ್ತಿಯವರ ನೇತೃತ್ವದಲ್ಲಿ ಒಂದು ಚರ್ಚೆಗಳು ನಡೀತಿತ್ತಲ್ಲ. ಯಾಕಂದ್ರೆ ಅಷ್ಟೊತ್ತು ಆಗ್ಬಿಟ್ಟಿತ್ತು, ಅವರು ಶೂದ್ರ ತಪಸ್ವಿಗೆ ಒಂದು ರಿಯಾಕ್ಷನ್ ಮಾಡ್ಬಿಟ್ಟಿದ್ರು ಅವರು ಮಾಸ್ತಿಯವರು. ಇವರು ಅದಕ್ಕೊಂದು ಮಾರ್ನುಡಿಯನ್ನೆಲ್ಲ ಬರ್ಬಿಟ್ಟಿದ್ರು.
ಹೌದು.
ಮೂವತ್ತಾರಲ್ಲೇ ಮೂವತ್ತಾರು ನಲವತ್ತೇಳರಲ್ಲ ರೆಸ್ಪಾಂಡ್ ಮಾಡಿದ್ರು ಅವರು.
ಸೆಕೆಂಡ್ ಎಡಿಷನ್ ಅಲ್ಲಿ
ಸೆಕೆಂಡ್ ಎಡಿಷನ್ ಪ್ರಿಂಟ್ ಮಾಡಿದ್ರು. ಬಟ್ ಅದು ಶೂದ್ರ ತಪಸ್ವಿ ಬರದ ಬರದ ಕಾಲಕ್ಕೇನೆ ಮಾಸ್ತಿ ಅದಕ್ಕೆ ರೆಸ್ಪಾಂಡ್ ಮಾಡಿರ್ತಾರೆ. ಆಮೇಲೆ ಇವರು ಅದಕ್ಕೆ ಮಾರ್ನುಡಿ ಅಂತ ಬರೀತಾರೆ.
ಸೆಕೆಂಡ್ ಎಡಿಷನ್
ಯಾವಾಗ
ಸೆಕೆಂಡ್ ಸೆಕೆಂಡ್ ಎಡಿಷನ್ ಅಲ್ಲಿ ಅದಿದೆ ಸರ್, ಇನ್ಕ್ಲೂಡ್ ಆಗಿದೆ.
ಹಳೆಯದು ನಾನು ಪ್ರಿಂಟ್ ಆಗಿದೆ ಯಾವಾಗ ಅಂತ ಹೇಳಿದೆ. ಸೆಲೆಕ್ಟಿವ್ ರೀಡಿಂಗ್ ಕುವೆಂಪು ಕೂಡ ನಾವೆಲ್ಲ ಮಾಡಿರೋದೇನಂದ್ರೆ, ಯಾವ್ದು ಇದು ಇದನ್ನ ಓದ್ರಿ, ಗೊಬ್ಬರ ಅಂತಂದ್ರೆ ಗೊಬ್ಬರ ಓದಿದ್ವಿ ಚೆಕ್, ಆಮೇಲೆ ಅದ್ಯಾವುದೋ ಒಂದು ಇದನ್ನ ಓದಿ ಅಂತಂದ್ರು. ಬಟ್ ಕುವೆಂಪು ಅವರದೇ ಲೇಖ ಕವಿತೆಗಳನ್ನು ಓದೋದ್ರ ಮೂಲಕ ಕುವೆಂಪು ಆಕ್ಚುಲಿ ಅವರು ನಡೆಸ್ತಾ ಇದ್ದ ಸಾಂಸ್ಕೃತಿಕ ರಾಜಕಾರಣದ ಸ್ವರೂಪ ಏನು ಅಂತ ನಾವು ಅವರು ಒಳಗಿಂದಲೇ ಅರ್ಥ ಮಾಡ್ಕೊಳ್ಳೋಕೆ ನಾವೆಲ್ಲೂ ಪ್ರಯತ್ನಿಸಿದ್ವಿ.
ಬಟ್ ಅದಕ್ಕೆ ಸರ್, ಇವರು ಎಂ ಜಿ ಕೃಷ್ಣಮೂರ್ತಿ ಈ ಎರಡು ಕಾದಂಬರಿಗಳನ್ನು ಬಹಳ ಕಂಡಮ್ ಮಾಡಿ ಬರೀತಾರೆ. ಇವೇನೋ ಟಾಲಸ್ಟಾಯ್ ಕಾದಂಬರಿ ಇದು ಅಂದ್ರೆ ಟಾಲಸ್ಟಾಯ್ ಲೆವೆಲ್ ಅಲ್ಲ, ಇವು ಅಲ್ಲಿ ಕೇಂದ್ರನೇ ಇಲ್ಲ ಅಂತ ಎಂ ಜಿ ಕೃಷ್ಣಮೂರ್ತಿ. ಮೋಸ್ಟ್ಲಿ ಅದು ಇದ್ರದ್ದು ಶೂದ್ರ ತಪಸ್ವಿ ಇದೇ ಸಂಘರ್ಷ ಇರೋದು. ಅದು ಕುರ್ತಕೋಟಿನೂ ಕಂಟಿನ್ಯೂ ಮಾಡ್ತಾರೆ.
ಇಲ್ಲ, ಅದು ಒಂದು ಜಾತಿಯ ಇದೊಂದು ಇತ್ತು ಅವ್ರ ಮನಸ್ಸಿನಲ್ಲಿ. ಬಟ್ ಅದಲ್ಲದೆ ಅವರೊಂದು ಸ್ಕೂಲಿಂಗ್ ಹಂಗೆ ಇತ್ತು.
ಹ್ಮ್.
ಎಂ ಜಿ ಕೃಷ್ಣಮೂರ್ತಿ, ಕುರ್ತಕೋಟಿ ಅವರೆಲ್ಲ ಪಕ್ಕ ನವ್ಯ ಟ್ರೆಡಿಷನ್ ಇಂದ ಬಂದವರು. ಅಂದ್ರೆ ಇಂಗ್ಲಿಷ್ ನ ಮಾಡರ್ನ್ ಲಿಟ್ರೇಚರ್ನ
ಬಟ್ ಅವ್ರು ಬೇರೆ ಅಟ್ಯಾಕ್ ಮಾಡಿದ್ರು ಸರ್, ಭಾಳ ಜನ ಬರ್ತಿದ್ರು.
ಫಿಲಾಸಫಿ ಎಲ್ಲ ಅವ್ರು ಯಾಕಂದ್ರೆ ಇದು ಬೇಕಾದನ್ನ ಅವ್ರು ರೆಡಿ ಮಾಡ್ಕೊಡ್ತಿದ್ದಾರೆ. ಅಂದ್ರೆ ಟೈಲರ್ ಮೇಡ್ ಆಗಿತ್ತು ಅವ್ರು.
ಹ್ಮ್
ಈಗ ಅದೇ ಹಾಗೆ ಕಾರ್ನಾಡರನ್ನು ಅವರು ಬೆಳೆಸಿದ್ರು, ಹಾಗೇನೆ ಅನಂತಮೂರ್ತಿನ ಬೆಳೆಸಿದ್ರು, ಹಾಗೆ ಅಡಿಗರನ್ನ ಅದೇ ರೀತಿಯಲ್ಲಿ ಓದ್ತಾ ಇದ್ರು, ಓದಿದ್ರು.
ಹ್ಮ್ ಅಡಿಗೆ ಎಸ್ಟಾಬ್ಲಿಷ್ ಮಾಡಿದ್ರು ಗೋಕಾಕ್.
ಸೊ ಹಂಗಾಗಿ ಅವರು ಬರಿತಾ ಇದ್ದ ಬರವಣಿಗೆ ಅವರ ತಮ್ಮ ತತ್ವ ಮೊದಲು ನವ್ಯದಲ್ಲಾಗಿದ್ದ ಕನ್ನಡದಲ್ಲಿ ಅದೇನೇ ದೊಡ್ಡ ಸಮಸ್ಯೆ ಚರ್ಚೆ ಮಾಡ್ತಾರೆ. ಸೃಜನಶೀಲವಾದ ಸಾಹಿತ್ಯ ಸಾಮಾನ್ಯವಾಗಿ ಸೃಷ್ಟಿಯಾಗಿ ಅದರೊಳಗೆ ಇರುವಂತ ತಾತ್ವಿಕತೆ ಏನು ಅಂತ ಅನ್ನೋದನ್ನ ವಿಮರ್ಶಕರು ಹೇಳೋದುಂಟು, ಮಾಡೋದು.
ಮೀಮಾಂಸೆ ನಂತರ ಸೃಷ್ಟಿ ಆಗ್ತದೆ.
ಬಟ್ ನವ್ಯದಲ್ಲಿ ಹಂಗಾಗಿಲ್ಲ.
ಮೊದಲನೇದು ಶುರುವಾಗಿ
ಕನ್ನಡದಲ್ಲಿ ಮೊದಲಿಗೆ ತಾತ್ವಿಕತೆ ಸೃಷ್ಟಿಯಾಗುತ್ತೆ. ನವ್ಯದ ಜೀವನ ಜೀವನದ ಲೋಕ ಮೀಮಾಂಸೆಯನ್ನ ಮೊದಲು ಬಾರೋ ಮಾಡ್ಕೊಂಡ್ರು.
ಆಮೇಲೆ ಫಾಲೋ ಮಾಡಿದ್ರು.
ಆ ಬಾರೋ ಮಾಡ್ಕೊಂಡ್ರ ಮೀಮಾಂಸೆಗೆ ತಕ್ಕನಾದ ಸಾಹಿತ್ಯ ಕೃತಿಗಳನ್ನ ನಾವು ಆಮೇಲೆ ಬರೆಯೋದು ಬರೋದು ಒಗ್ಸಕ್ ಶುರು ಮಾಡಿದ್ವಿ. ಅದಕ್ಕೆ ಬಹಳ ಜನ ವಾಪಸ್ ಹೋದ್ರು. ತೇಜಸ್ವಿ, ದೇವನವರು ಇಂಥವರೆಲ್ಲ ಆರಂಭದಲ್ಲಿ ಅದರಲ್ಲಿ ಸ್ವಲ್ಪ ದಿನ ಟ್ರೈನಿಂಗ್ ಅಲ್ಲಿ ಇದ್ರು ಅವರು ಸಿಕ್ಸ್ಟೀಸ್ ಪೂರ್ತಿ.
ಈ ಭಾರತ ಇವರು ಅನಂತಮೂರ್ತಿ ಅವರು ಭಾರತ
ಇದು ಇದು ಬಹಳ ಇಂಟ್ರೆಸ್ಟಿಂಗ್ ಆದ ಒಂದು ಅಧ್ಯಯನಕ್ಕೆ ವಸ್ತು ಅದು.
ಹ್ಮ್.
ಅಂದ್ರೆ ನವ್ಯರಲ್ಲಿ ಹೇಗೆ ಒಂದು ತಾತ್ವಿಕತೆ ಮೊದಲು ಎಸ್ಟಾಬ್ಲಿಷ್ ಆಗಿ ಅದಕ್ಕೆ ತಕ್ಕನಾಗಿ ಸೃಜನಶೀಲವಾದ ಸಾಹಿತ್ಯವನ್ನು ಸೃಷ್ಟಿ ಮಾಡೋದಕ್ಕೆ ಎಷ್ಟು ಇವ್ರು ಒದ್ದಾಡಿದ್ರು ಅಂತ. ಅದಕ್ಕೆ ಮ್ಯಾಚ್ ಆಗ್ತಾ ಇಲ್ಲ. ಅವಾಗೆಲ್ಲ ಬೈಕೊಂಡು ಏ ಅದಲ್ಲ, ಆ ಸ್ಕೇಲ್ ಇಟ್ಕೊಂಡೇ ನೋಡಿ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳನ್ನು ಅವ್ರು ಹೇಳಿದ್ದು ಇದು ಕೇಂದ್ರವಿಲ್ಲದ ಒಂದು ಕೃತಿ, ಆಮೇಲೆ ಇದು ತುಂಬಾ ಚೆದರಿ ಹೋಗಿದೆ. ಆಮೇಲೆ ಅದನ್ನ ಹಂಗೆ ಹೇಳಿದ್ರೆ ಇವರು ಅನಂತಮೂರ್ತಿಯವರು ವಿವರಗಳಿಂದ ಸೊಕ್ಕಿದೆ ಅಂತ ಇವರು.
ಓಕೆ. ಮತ್ತೆ ಟಾಲ್ಸ್ಟಾಯ್ ಕಾದಂಬರಿಗಳ ಜೊತೆ ಹೋಲಿಸಲಿಕ್ಕೆ ಆಗಂಗಿಲ್ಲ ಅಂತ ಅನ್ನ ಕರೆನಿಂದ ಬರೀತಾರಲ್ಲ.
ಅಲ್ಲ, ಈ ಇವ್ರು ಎಲ್ಲೆಲ್ಲ ಹೋಲ್ಸ್ಕೊತಿದ್ರಲ್ಲ, ಅದಕ್ಕೆ ಕುವೆಂಪುನ ಹೋಲ್ಸ್ಕೊತಿದ್ರು.
ಹ್ಮ್ ಹ್ಮ್
ಆಲ್ಬರ್ಟ್ ಕಾಮು, ಕಾಫ್ಕಾ, ಕ್ಯೂಸಿನೋ.
ಈ ಸರಿ ಭಾರತಿ ಭಾರತೀಪುರ ಇದಾವಲ್ಲ, ಅದೇ ನವ್ಯದ ಆಶಯಕ್ಕೆ ತಕ್ಕಂಗ ಬರ್ತಿದ್ರು, ಕ್ರಿಯೇಟಿವ್ ಅಲ್ಲ.
ಸರ್, ಅವ್ರದ್ದು ಫಸ್ಟ್ ಏನು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರಲ್ಲ, ಅದು ಅಸಂಪ್ಷನ್. ಅದು ಅದು ಅವ್ರಿಗೆ ನಿಜವಾದ ಎಕ್ಸ್ಪೀರಿಯನ್ಸ್ ಅಲ್ಲ.
ಹೌದು ಹೌದು. ಹ್ಮ್. ಅಲ್ಲಲ್ಲ, ಅಸಂಪ್ಷನ್ ಅಲ್ಲ ನಾನು.
ಅದು ಅಸಮ್ ಅಸ್ಯೂಮ್ ಮಾಡಿಕೊಂಡು ಅದಕ್ಕೆ ಅವ್ರು ಬಿಲ್ಡ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್ ತಾತ್ವಿಕ ತಕ್ಕಂಗ ಒಂದು ಫ್ರೇಮ್
ಅಲ್ಲ ಅಲ್ಲ, ನವ್ಯ ನವ್ಯರು ನವ್ಯ.
ತಾತ್ವಿಕತೆ.
ನವ್ಯ ನವ್ಯ ಅಂತಿದ್ದೀರ, ಅವಳಿಗೆ ಇವಾಗ ಬಂದ.